ನಮಸ್ಕಾರ ರೀ ಧಾರವಾಡ ಮಂದಿ. ನಮ್ಮ goarod ಒಂದು ಮಸ್ತ್ ಬೆಲ್ಲ ಚಾ ಅಂಗಡಿ ಆಗೈತ್ರಿ. ಈ ಚಾ ಬಗ್ಗೆ ಭಾಳ ಜನ ಹೇಳ್ತಾರೆ, ಚಲೋ ಕೊಡ್ತಾರೆ, ಚಲೋ ಟೇಸ್ಟ್ ಐತಿ ಅಂತ ಭಾಳ ಜನ ಹೇಳ್ತಾರೆ ರೀ. ಅದಕ್ಕೆ ಇವತ್ತು ನಾನು ಬಂದಿಲ್ಲಿ ಒಂದು ಟೇಸ್ಟ್ ನೋಡ್ಬೇಕಂತ ಬಂದಿದ್ದೆ. ಆ, ಚಾ ಕುಡ್ದೆ, ನನಗಂತೂ ಭಾಳ ಕಿಕ್ ಕೊಡ್ತ, ಭಾಳ ಟೇಸ್ಟ್ ಐತಿ, ಚಲೋ ಕೊಟ್ಟರು ಚಾ. ಆ, ಇದ್ರ ಲೊಕೇಶನ್ ಎಲ್ಲಿ ಬರ್ತೈತಪ್ಪ ಅಂತಂದ್ರೆ, ನಮ್ಮ ಧಾರವಾಡಿಂದ ಎಂಟು ಕಿಲೋಮೀಟ್ರ್ ದೂರ ಬಂದರೆ, ಅಂದ್ರೆ goarod ದೂರ ಬಂದರೆ ಟೋಲ್ ಬಾಜುಕ್ ಇದು ಚಾ ಅಂಗಡಿ ಐತ್ರಿ. ಆ, ಈ ಕಡೆ ಅಳ್ಳಾವರಿಂದ ಬರ್ತಾರಂತ, ಧಾರವಾಡಿಂದ ಬರ್ತಾರಂತ. ಬರ್ರಿ, ಈಗ ಇಲ್ಲಿ ಪಬ್ಲಿಕ್ ಬಂದೈತಿ ಚಾ ಕುಡಿಯಾಕ. ನಾವು ಪಬ್ಲಿಕ್ ಬಾಯಲ್ಲಿ ಚಾ ಬಗ್ಗೆ ಕೇಳ್ಕೊಂಡು ಬರೋಣ ಬರ್ರಿ. भैया, अभी आप इधर ये दुकान पे नहीं आए हो क्या?
हाँ।
अभी आपने चाय पिया है?
हाँ।
वो चाय का टेस्ट कैसा था?
बिल्कुल अच्छा था, थोड़ा अच्छा था चाय। चाय का टेस्ट और बहुत अच्छा है।
हाँ।
बेलत चाय मिलता है इधर पे।
हाँ।
goarod पे।
हाँ।
इधर टोल के पास है। एक नंबर चाय मिलता है इनके पास।
हाँ।
और हमारे को टेस्ट अच्छा लगा है। इधर पे हमें कायम इधर ही पीते हैं। चाय का टेस्ट बहुत अच्छा है।
Okay, thank you so much. भाई, आप कहाँ से आए हो?
हम अलावर से आए हैं।
इधर क्या ये जॉब करते हो क्या? कुछ?
हाँ, इधर पे हम काम करते हैं।
हाँ, कौन सा काम?
हमारा पंचर शॉप है।
ओ।
हम लोग इधर ही कायम चाय पीते हैं। चाय का टेस्ट तो बहुत अच्छा है।
Okay, thank you so much. ಅಣ್ಣ, ಹೇಳ್ರಿ, ಚಾ ಹೆಂಗೈತ್ರಿ ಅಣ್ಣ?
ಚಲೋ ಐತ್ರಿ ಚಾ.
ಮಸ್ತ್ ಐತ್ರಿ ಅಣ್ಣ. ನಿಮ್ಗೆ ಹೆಂಗೆ ಅನಿಸ್ತ್ರಿ? ಯಾವ ಊರ್ರಿ? ಅಳ್ಳಾವ್ರಿ ಬಂದಿರಿ ಚಾ ಕುಡಿಯಾಕ ಇಲ್ಲಿ? ಓ, thanks ಅಣ್ಣ. ಈಗ ಚಾ ಕುಡ್ದಿರಿ, ನಿಮ್ಮ ನಿಮ್ಗೆ ಚಾ ಹೆಂಗೆ ಅನಿಸ್ತ್ರಿ?
ಚಾ ಭಾಳ ಸಿಹಿ ಐತನ.
ಹಾಂ ರೀ.
ಚಾ ಇಲ್ಲಿ ಒಂದು ಒಂದು ಎರಡು ವಾರ ತನಕ ಕಂಟಿನ್ಯೂ ಬರತ್ತೀವಿ ಇಲ್ಲಿ. ಚಾ ಸಿಹಿ ಆಯ್ತು ನಮಗೆ.
ಹಾಂ ರೀ.
ಒಂದು ಎರಡು ವಾರ ತನಕ ಕಂಟಿನ್ಯೂ ಬರತ್ತೆ.
ಅಣ್ಣ, चाय भैया, अभी चाय पिए नहीं तुम्हें?
हाँ जी।
तुमने कैसा लगा चाय?
हमें चाय अच्छी लगी।
और और क्या क्या चाय इसे दी दुकान पे?
चाय तो तब पिए, दूसरा क्या।
ಹ್ಞೂ ಅಣ್ಣ, ಚಾ ಕುಡ್ದಿರಿ? ಚಾ ಹೆಂಗೆ ಅನ್ಸತೈತ್ರಿ?
ಚಲೋ ಐತಿ ಚಾರ್.
ಚಲೋ ಐತ್ರಿ. ಅಂದ್ರೆ ನೀವು ಡೈಲಿ ಕುಡಿತೀರಿ ಇಲ್ಲಿ?
ಹಾಂ, ಡೈಲಿ ಬರ್ತೇವೆ ರೀ, ಬೆಳಿಗ್ಗೆ ಒಮ್ಮೆ, ಸಾಯಂಕಾಲ ಒಮ್ಮೆ.
Thank you ಅಣ್ಣ. ನೀವು ಚಾ ಕುಡ್ದಿರಿ, ಹೆಂಗೆ ಅನ್ನಿಸ್ತ್ರಿ?
ಹಾಂ.
ಚಲೋ ಐತಿ. ನೀವು ಎಲ್ಲಿಂದ ಬಂದ್ರಿ?
ನಾವು ಅಣ್ಣವ್ರಿ.
ಅಳ್ಳಾವ್ರಂದ್ರಿ. Thank you. ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನನ್ನ ಚಾನೆಲಿಗೆ ಸಪೋರ್ಟ್ ಮಾಡಿರಿ. ನಾನು ನಿಮ್ಮ ಪ್ರೀತಿಯ ರಾಜು.